ನಿಮ್ಮ C N twenty three news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂಥ ಒಂದು ಕಳ್ಳತನವನ್ನು ಅತ್ಯಂತ ಚಾಕಚಕ್ಯತೆಯಿಂದ ಭೇದಿಸಿದಂಥ ಒಂದು ಸ್ಟೋರಿ ಕಣ್ರಿ ಇದು. ಇದು ನಗರ ಠಾಣಾ ಪಿ ಎಸ್ ಐ ಶಿವಾನಂದ್ ಕೋಳಿ ಹಾಗೂ ಅವರ ತಂಡ ಭೇದಿಸಿದಂಥ ಪ್ರಕರಣ ಕಣ್ರಿದು. ಇದೇ ತಿಂಗಳ ಮೂರನೇ ತಾರೀಕು ಕಟ್ಟಿನಹೊಳೆ ಪರಮೇಶ್ವರಪ್ಪ ಎಂಬುವವರ ಮನೆಯಲ್ಲಿ ಕಳ್ಳತನವಾಗುತ್ತದೆ. ಕಳ್ಳತನವಾದ ಕೇವಲ ಹದಿನೇಳು ದಿನಗಳಲ್ಲಿ ಎಲ್ಲ ಆ ಆರೋಪಿಯನ್ನು ಬಂಧಿಸುವಲ್ಲಿ ನಗರ ಪೊಲೀಸರು ಯಶಸ್ವಿಯಾದಂಥ ಸುದ್ದಿಯನ್ನು ನಾವಿಲ್ಲಿ ನಿಮಗೆ C N twenty three news ಚಾನಲ್ನಲ್ಲಿ ತೋರಿಸುತ್ತಿದ್ದೇವೆ. ಕಟ್ಟಿನಹೊಳೆಯ ಪರಮೇಶ್ವರಯ್ಯ ಎಂಬುವವರು ಮನೆಗೆ ಬೀಗ ಹಾಕಿಕೊಂಡು ಅವರ ಸಂಬಂಧಿಕರ ಮನೆಗೆ ಉಪನಯನಕ್ಕಂತೂ ತೆರಳಿ ತೆರಳಿರ್ತಾರೆ. ಇದೇ ಸಂದರ್ಭವನ್ನು ನೋಡಿಕೊಂಡ ಅಲ್ಲಿಯ ಕಟ್ಟಿನಹೊಳೆಯ ಶರತ್ ಎಂಬ ಕಳ್ಳನು ಮದ್ ಮಠ ಮಠ ಮಧ್ಯಾಹ್ನ ಈ ಪರಮೇಶ್ವರಯ್ಯನವರ ಮನೆಗೆ ನುಗ್ಗಿ ಸುಮಾರು ಅರವತ್ತೈದು ಸಾವಿರ ರು ಮೌಲ್ಯದ ಹನ್ನೆರಡು ಗ್ರಾಂ ಚಿನ್ನ ಹಾಗೂ ಹದಿನೈದು ಸಾವಿರ ರು ನಗದನ್ನು ಅಪಹರಿಸಿಕೊಂಡು ಹೋಗಿರುತ್ತಾನೆ. ಇವರ ಮನೆಯ ಬಾಗಿಲನ್ನು ಒಡೆದ ಈ ಶರತ್ ಎಂಬ ಕಳ್ಳ ಮರದ ಕಪಾಟಿನಲ್ಲಿಟ್ಟಿದ್ದ ಸುಮಾರು ಅರವತ್ತೈದು ಸಾವಿರ ರು ಬೆಲೆಯ ಹನ್ನೆರಡು ಗ್ರಾಂ ಗೋಲ್ಡನ್ನು ಅಪಹರಿಸಿಕೊಂಡು ಪರಾರಿಯಾಗಿರುತ್ತಾನೆ. ಹೇಳಿ ಕೇಳಿ ನಮ್ಮ ನಗರ ಪೊಲೀಸ್ ಠಾಣಾ ವ್ಯಾಪ್ತಿ ಇರಬಹುದು, ನಗರ ಅಕ್ಕಪಕ್ಕ ಇರಬಹುದು, ಇಲ್ಲಿ ಯಾವುದೇ ಸಿ ಸಿ ಕ್ಯಾಮ್ರಾಗಳ ಲಭ್ಯತೆ ಇರುವುದಿಲ್ಲ. ಹೀಗಾಗಿ ಪೊಲೀಸರಿಗೆ ಅಪರಾಧಿಗಳನ್ನು ಹಿಡಿಯುವುದೇ ಇಲ್ಲಿ ಒಂದು ಚಾಲೆಂಜಿಂಗ್ ಆಗಿರುತ್ತದೆ. ಆದರೂ ಕೇವಲ ಹದಿನೇಳು ದಿನಗಳಲ್ಲಿ ಕಟ್ಟಿನಹೊಳೆಯ ಶರತ್ ಎಂಬ ಆರೋಪಿಯನ್ನು ಪತ್ತೆ ಹಚ್ಚಿದ ನಗರ ಪೊಲೀಸ್ ಪೊಲೀಸ್ ತಂಡ ಆರೋಪಿಯನ್ನು ಬಂಧಿಸಿ ಆರೋಪಿಯಿಂದ ಕೃತ್ಯಕ್ಕೆ ಬಳಸಿದ್ದ ಸುಮಾರು ಅರವತ್ತೈದು ಸಾವಿರ ರು ಮೌಲ್ಯದ ವಾಹನ ಹಾಗೂ ಹನ್ನೆರಡು ಗ್ರಾಂ ಬಂಗಾರವನ್ನು ವಶಪಡಿಸಿಕೊಂಡು, ನೋಡ್ರಿ ಇವನೇ ಕಳ್ಳ ಆರೋಪಿ, ವಶಪಡಿಸಿಕೊಂಡು ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ನಗರ ಪೊಲೀಸರ ಈ ಕಾರ್ಯಕ್ಕೆ ಶಿವಮೊಗ್ಗ ಜಿಲ್ಲಾ ಎಸ್ ಪಿ ಪ್ರಶಂಸೆ ಪಟ್ಟಿದ್ದಾರೆ. ತೀರ್ಥಹಳ್ಳಿಯ ಡಿವೈಎಸ್ಪಿ ಅರವಿಂದ್ ಎನ್ ಕಲಗುಜ್ಜಿ ಹಾಗೂ ಹೊಸನಗರ ಸಿಪಿಐ ಗುರಣ್ಣ ಎಸ್ ಹೆಬ್ಬಾರ್ ಮಾರ್ಗದರ್ಶನದಲ್ಲಿ ತನಿಖೆಗೆ ಇಳಿದಂಥ ನಗರ ಪೊಲೀಸರು ಈ ತನಿಖೆಯಲ್ಲಿ ಅತ್ಯಂತ ಯಶಸ್ವಿಯಾಗುತ್ತಾರೆ. ಈ ತನಿಖೆಗೆ ಇಡೀ ಶಿವಮೊಗ್ಗ ಜಿಲ್ಲಾ ಪೊಲೀಸರಿಂದ ನಗರ ಪೊಲೀಸರಿಗೆ ವ್ಯಾಪಕವಾದ ಪ್ರಶಂಸೆ ಇಲ್ಲಿ ವ್ಯಕ್ತವಾಗಿದೆ. ಇದೇ ರೀತಿ ನಿಧಿ ಕಳ್ಳತನ ಪ್ರಕರಣವನ್ನು ನಗರ ಪೊಲೀಸರು ಇಷ್ಟೇ ಯಶಸ್ವಿಯಾಗಿ ಭೇದಿಸಲಿ ಎಂಬುದೇ ಆ ಭಾಗದ ಜನರ ಆಶಯವಾಗಿದೆ ಕಣ್ರಿ. ಇಲ್ಲಿ ಒಂದು ವಿಚಾರ ಹೇಳಲೇಬೇಕು ಕಣ್ರಿ, ನಿಧಿ ಕಳ್ಳತನ ಪ್ರಕರಣದಲ್ಲಿ ಸ್ಥಳೀಯರ ಸಹಕಾರವಿಲ್ಲದೆ ಇದು ನಡೆಯಲು ಸಾಧ್ಯವೇ ಇಲ್ಲ ಎಂದು ಇಡೀ ನಗರದಾದ್ಯಂತ ಮಾತನಾಡುತ್ತಿದೆ. ಆದರೆ ಇಲ್ಲಿ ನಿಧಿ ಕಳ್ಳತನ ಪ್ರಕರಣ ಇದುವರೆಗೂ ಭೇದಿಸಲು ಆಗದೇ ಇರುವುದು ಅತ್ಯಂತ ವಿಷಾದನೀಯ ಸಂಗತಿ ಕಣ್ರಿ. ಕಳೆದ ಒಂದು ತಿಂಗಳಿನಲ್ಲಿ ಮೂರು ನಾಲ್ಕು ಕಡೆ ನಗರದಲ್ಲಿ ನಿಧಿ ಕಳ್ಳತನವಾದಂಥ ವರದಿಗಳು ಇಲ್ಲಿ ಆಗಿವೆ ಕಣ್ರಿ. ಈ ಪರಮೇಶ್ವರ್ ಎಂಬುವವರ ಮನೆಯಲ್ಲಿ ನಡೆದಂಥ ಕಳ್ಳತನದ ಆರೋಪಿ ಭರತ್ ಕಟ್ಟಿನ ಹೊಳೆಯಲ್ಲಿ ವಾಹನ ಚಾಲಕನಾಗಿದ್ದಾನೆ.
ಈ ಮನೆತನ ಕಳ್ಳತನ ಪ್ರಕರಣವನ್ನು
ಈತನಿಗೆ ಇನ್ನು ಇಪ್ಪತ್ತೇಳು ವರ್ಷ ಕಣ್ರಿ.
ಈ ಇಪ್ಪತ್ತೇಳು ವರ್ಷದಲ್ಲಿ ಮಲೆನಾಡಿನಲ್ಲಿ ಈತ ಎಷ್ಟೊಂದು ದೊಡ್ಡ ಕಳ್ಳನಾಗಿದ್ದಾನೆ ಎಂದರೆ ಇಲ್ಲಿ ಊಹಿಸಲು ಸಾಧ್ಯವಿಲ್ಲ ಕಣ್ರಿ.
ಭೇದಿಸಿದ ನಗರ ಪೊಲೀಸರಿಗೆ ಇನ್ನೊಂದು ಚಾಲೆಂಜಿಂಗ್ ವಿಚಾರ ಇಲ್ಲಿ ಎದುರಾಗಿದೆ ಕಣ್ರಿ. ಇಲ್ಲಿನ ನಿಧಿ ಕಳ್ಳತನ ಪದೇ ಪದೇ ನಡೆಯುತ್ತಿದೆ. ಇಲ್ಲಿನ ನಿಧಿ ಕಳ್ಳತನಕ್ಕೆ ಇಲ್ಲಿನ ಸ್ಥಳೀಯರ ಸಾಥಿದೆ ಎಂದು ಅಲ್ಲಿನ ಜನ ಸಹ ಮಾತನಾಡುತ್ತಿದ್ದಾರೆ. ಆದರೆ ಇದುವರೆಗೂ ಒಂದೇ ಒಂದು ನಿಧಿ ಕಳ್ಳತನ ಪ್ರಕರಣ ನಗರ ಪೊಲೀಸ್ ಠಾಣೆಯಲ್ಲಿ ಯಾವೊಬ್ಬ ಅಧಿಕಾರಿಯೂ ಭೇದಿಸಿಲ್ಲ. ಈ ನಿಟ್ಟಿನಲ್ಲಿ ಶಿವಾನಂದ್ ಕೋಳಿ ಈ ನಿಧಿ ಕಳ್ಳತನ ಪ್ರಕರಣದಲ್ಲಿ ಭೇದಿಸಲು ಯಶಸ್ವಿಯಾಗುತ್ತಾರೆ ಎಂಬುದು C N twenty three news ಚಾನೆಲ್ನ ಆಶಯವಾಗಿದೆ.